ಕಟ್ಟಡ ಕಾರ್ಮಿಕರ ಆರೋಗ್ಯ ತಪಾಸಣೆ ಶಿಬಿರವನ್ನ ಸಾಗರದ ನಗರ ಜೆಪಿ ನಗರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಆದರೆ ಕಾರ್ಮಿಕರಿಲ್ಲದೆ ತಪಾಸಣೆ ಶಿಬಿರ ಬಣಗುಡುತ್ತಿದ್ದು, ಕಾರ್ಮಿಕರ ಇಲಾಖೆ ಸರಿಯಾದ ಪ್ರಚಾರವಿಲ್ಲದೆ ಕಟ್ಟಡ ಕಾರ್ಮಿಕರಿಗೆ ನೇರವಾಗಿ ಸೌಲಭ್ಯ ದೊರೆಯುತ್ತಿಲ್ಲ. ಈ ರೀತಿಯ ವ್ಯವಸ್ಥೆಯಿಂದ ಸರ್ಕಾರದ ಹಣದ ಲೋಪವಾಗುತ್ತಿದೆ. ಕೂಡಲೇ ಸರ್ಕಾರ ಇದರ ಬಗ್ಗೆ ಗಮನ ಹರಿಸಬೇಕು ಎಂದು ಸಾಗರ ತಾಲೂಕು ಕಾಂಗ್ರೆಸ್ ಪಕ್ಷದ ಅಸಂಘಟಿತ ಕಟ್ಟಡ ಕಾರ್ಮಿಕರ ತಾಲೂಕು ಅಧ್ಯಕ್ಷರಾದ ಕೆ. ಸಿದ್ದಪ್ಪ ಆಗ್ರಹಿಸಿದ್ದಾರೆ. ತುಮಕೂರಿನ ಅಶ್ವಿನಿ ಹಾಸ್ಪಿಟಲ್ಗೆ ಕಾರ್ಮಿಕ ಇಲಾಖೆ ಕಟ್ಟಡ ಕಾರ್ಮಿಕರ ಆರೋಗ್ಯ ತಪಾಸಣಾ ಕೆಲಸವನ್ನು ವಹಿಸಿದ್ದು, ಶಿಬಿರಕ್ಕೆ ಕಾರ್ಮಿಕರಿಲ್ಲದೆ ಆರೋಗ್ಯ ಸಿಬ್ಬಂದಿ ಕೆಲಸವಿಲ್ಲದೆ ಕುಳಿತಿದ್ದು ಇದನ್ನು ನೋಡಿದ ಸಾಗರ ತಾಲೂಕು ಕಾಂಗ್ರೆಸ್ ಪಕ್ಷದ ಅಸಂಘಟಿತ ಕಾರ್ಮಿಕರ ಅಧ್ಯಕ್ಷರಾದ ಕೆ. ಸಿದ್ದಪ್ಪನವರು ಕೂಡಲೇ ಸಂಬಂಧಪಟ್ಟ ಮೆಡಿಕಲ್ ಇನ್ಚಾರ್ಜ್ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು.
ನಾವು ಅದಕ್ಕೋಸ್ಕರ ಸಂಡೇ ಡ್ಯೂಟಿ ಮಾಡ್ತೀವಿ. ಪಾಪ ಕಾರ್ಮಿಕರೆಲ್ಲ ಲೀವ್ ಇರ್ತಾರೆ, ಅವತ್ತಿನ ದಿನ ಸಿಗ್ತಾರೆ. ಟೈಮಿಂಗ್ಸ್ ನೋಡಲ್ಲ ಸರ್ ನಾವು.
ಇವತ್ತು ಭಾನುವಾರ ಅಲ್ರಿ, ಇವತ್ತು ಭಾನುವಾರ ತಾನೆ?
ನಿಜಲ್ಲೂ ಜನ ಬಂದ್ರೆ ರಾತ್ರಿ 10 ಗಂಟೆ ಆಗಲಿ ಮಾಡಿದೀವಿ ನಾವು.
ಇವತ್ತು ಭಾನುವಾರ ಎಲ್ಲ ರಜೆ ಮಾಡಿದಾರೆ. ಇಲ್ಲೇ ಸುಮಾರು 150-200 ಜನ ಕಾರ್ಮಿಕರು.
ಹೌದು, ಮುಂದಿನ ವಾರ ಮಾಡೋಣ. ಇವಾಗ ನಿಮ್ಮ ನಂಬರ್ ಕೊಡಿ ಸರ್.
ನಾನು 5
ನಾವು ಅದಕ್ಕೋಸ್ಕರ ಸಂಡೇ ಡ್ಯೂಟಿ ಮಾಡ್ತೀವಿ. ಪಾಪ ಕಾರ್ಮಿಕರೆಲ್ಲ ಲೀವ್ ಇರ್ತಾರೆ, ಅವತ್ತಿನ ದಿನ ಸಿಗ್ತಾರೆ. ಟೈಮಿಂಗ್ಸ್ ನೋಡಲ್ಲ ಸರ್ ನಾವು.
ಇವತ್ತು ಭಾನುವಾರ ಅಲ್ರಿ, ಇವತ್ತು ಭಾನುವಾರ ತಾನೆ?
ನಿಜಲ್ಲೂ ಜನ ಬಂದ್ರೆ ರಾತ್ರಿ 10 ಗಂಟೆ ಆಗಲಿ ಮಾಡಿದೀವಿ ನಾವು.
ಇವತ್ತು ಭಾನುವಾರ ಎಲ್ಲ ರಜೆ ಮಾಡಿದಾರೆ. ಇಲ್ಲೇ ಸುಮಾರು 150-200 ಜನ ಕಾರ್ಮಿಕರು.
ಹೌದು, ಮುಂದಿನ ವಾರ ಮಾಡೋಣ. ಇವಾಗ ನಿಮ್ಮ ನಂಬರ್ ಕೊಡಿ ಸರ್.
ನಾನು 5
ನಾವು ಅದಕ್ಕೋಸ್ಕರ ಸಂಡೇ ಡ್ಯೂಟಿ ಮಾಡ್ತೀವಿ. ಪಾಪ ಕಾರ್ಮಿಕರೆಲ್ಲ ಲೀವ್ ಇರ್ತಾರೆ, ಅವತ್ತಿನ ದಿನ ಸಿಗ್ತಾರೆ. ಟೈಮಿಂಗ್ಸ್ ನೋಡಲ್ಲ ಸರ್ ನಾವು.
ಇವತ್ತು ಭಾನುವಾರ ಅಲ್ರಿ, ಇವತ್ತು ಭಾನುವಾರ ತಾನೆ?
ನಿಜಲ್ಲೂ ಜನ ಬಂದ್ರೆ ರಾತ್ರಿ 10 ಗಂಟೆ ಆಗಲಿ ಮಾಡಿದೀವಿ ನಾವು.
ಇವತ್ತು ಭಾನುವಾರ ಎಲ್ಲ ರಜೆ ಮಾಡಿದಾರೆ. ಇಲ್ಲೇ ಸುಮಾರು 150-200 ಜನ ಕಾರ್ಮಿಕರು.
ಹೌದು, ಮುಂದಿನ ವಾರ ಮಾಡೋಣ. ಇವಾಗ ನಿಮ್ಮ ನಂಬರ್ ಕೊಡಿ ಸರ್.
ನಾನು 5
ನಾವು ಅದಕ್ಕೋಸ್ಕರ ಸಂಡೇ ಡ್ಯೂಟಿ ಮಾಡ್ತೀವಿ. ಪಾಪ ಕಾರ್ಮಿಕರೆಲ್ಲ ಲೀವ್ ಇರ್ತಾರೆ, ಅವತ್ತಿನ ದಿನ ಸಿಗ್ತಾರೆ. ಟೈಮಿಂಗ್ಸ್ ನೋಡಲ್ಲ ಸರ್ ನಾವು.
ಇವತ್ತು ಭಾನುವಾರ ಅಲ್ರಿ, ಇವತ್ತು ಭಾನುವಾರ ತಾನೆ?
ನಿಜಲ್ಲೂ ಜನ ಬಂದ್ರೆ ರಾತ್ರಿ 10 ಗಂಟೆ ಆಗಲಿ ಮಾಡಿದೀವಿ ನಾವು.
ಇವತ್ತು ಭಾನುವಾರ ಎಲ್ಲ ರಜೆ ಮಾಡಿದಾರೆ. ಇಲ್ಲೇ ಸುಮಾರು 150-200 ಜನ ಕಾರ್ಮಿಕರು.
ಹೌದು, ಮುಂದಿನ ವಾರ ಮಾಡೋಣ. ಇವಾಗ ನಿಮ್ಮ ನಂಬರ್ ಕೊಡಿ ಸರ್.
ನಾನು 5 ಇದು ಅಸಂಬಂಧವಾದದ್ದಲ್ಲ, ಯಾರ ಗಮನಕ್ಕೂ ಬಂದಿಲ್ಲ, ಕಾರ್ಮಿಕರ ಗಮನಕ್ಕೂ ಬಂದಿಲ್ಲ.
ನಾವು ಅದಕ್ಕೋಸ್ಕರ.
ನಾನು ಸಾಗರ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಅಸಂಘಟಿತ ಕಾರ್ಮಿಕ ತಾಲೂಕು ಅಧ್ಯಕ್ಷನಾಗಿದ್ದೀನಿ. ಯಾರ ಗಮನಕ್ಕೂ ಬಂದಿಲ್ಲ, ಕಾರ್ಮಿಕ ಮಂಡಳಿಯವರಿಗೂ ಸಹ ಯಾರಿಗೂ ಗಮನ ಬರಲಿಲ್ಲ. ಈ ರೀತಿ ಮಾಡೋದ್ರಿಂದ ಇದು ತುಂಬ ಸರ್ಕಾರ ದುಡ್ಡನ್ನು ಪೋಲಾಗೋದಕ್ಕೆ ಇದೊಂದು ಹುನ್ನಾರ ಮಾಡ್ಕೊಂಡಿದ್ದಾರೆ. ವಾಹನ ಬಂದಿದೆ, ವಾಹನದಲ್ಲಿ ಕಟ್ಟಡ ಕಾರ್ಮಿಕರಿಗೆ ಕೊಡ್ತಕ್ಕಂಥ ಆರೋಗ್ಯ ತಪಾಸಣಾ ಶಿಬಿರದ ವ್ಯವಸ್ಥೆ ಅಂತ ಇದೆ. ಇದನ್ನೆಲ್ಲ ನೋಡಿದ್ರೆ ನಿಜವಾಗಲೂ ಕರ್ನಾಟಕ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆ ನಿಜವಾಗಲೂ ಅರ್ಥಗರ್ಭಿತವಾಗಿದೆ. ಈ ಯೋಜನೆ ಫಲಕಾರಿಯಾಗಬೇಕಂದ್ರೆ ಎಲ್ಲ ಕರೆಕ್ಟಾಗಿ ಮಾಹಿತಿ ಇರಬೇಕು. ವಾರ್ಡ್ಗಳಲ್ಲಿ ಮತ್ತು ಕಾರ್ಮಿಕ ಸಂಘ ಸಂಸ್ಥೆಗಳಿಗೆ ಗಮನ ಸೆಳೆದು ಒಂದು ಇದು ಪಾಂಪ್ಲೆಟ್ಸ್ ಮಾಡಿಸಿ ಮೈಕ್ ಅನೌನ್ಸ್ಮೆಂಟ್ ಮಾಡಿ ಎಲ್ಲರನ್ನು ಕರೆಸ್ಬಿಟ್ಟು ಅವರ ಆರೋಗ್ಯ ತಪಾಸಣೆಗೆ ಕೂತ್ರೆ ಎಲ್ಲರೂ ಬರ್ತಾರೆ. ಯಾರೂ ಸಹ ಬಂದಿಲ್ಲ. ಇವತ್ತಿಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ಅವರು ಯಾರು ಅಧಿಕಾರಿಗಳು ಮಾತ್ರ ಇದ್ದಾರೆ ಬಿಟ್ಟರೆ ಯಾರೂ ಇಲ್ಲ. ಆದ್ದರಿಂದ ನಾವು ಇದನ್ನು ಖಂಡಿಸ್ತೇವೆ. ರಾಜ್ಯ ಸರ್ಕಾರಕ್ಕೂ ಗಮನ ಸೆಳೆಯುವಂಥ ಕೆಲಸವನ್ನು ಮಾಡ್ತಾಯಿದ್ದೇವೆ. ಕರ್ನಾಟಕ ರಾಜ್ಯದ ಕಟ್ಟಡ ಕಾರ್ಮಿಕ ಮತ್ತು ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಅತ್ಯಂತ ಉತ್ತಮವಾದಂಥ ಒಂದು ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಮತ್ತು ಆರೋಗ್ಯ ಸಚಿವರಾದಂಥ ನಮ್ಮ ದಿನೇಶ್ ಗುಂಡೂರಾವ್ ಅವರು ಕಟ್ಟಡ ಕಾರ್ಮಿಕರಿಗಾಗಿ ವಿಶೇಷವಾದಂಥ ಒಂದು ಸೌಲಭ್ಯವನ್ನು ಸದನದಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡಿಕೊಂಡು ಅದನ್ನು ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಟ್ಟಡ ಕಾರ್ಮಿಕರಿಗೆ ಆರೋಗ್ಯವನ್ನು ಅವರು ಹೋಗಿ ತೋರಿಸ್ಕೊಳ್ಳೋಕ್ಕಾಗಲ್ಲ, ಆಸ್ಪತ್ರೆಗಳಲ್ಲಿ ಕೆಲಸನೇ ಮಾಡ್ತಾ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಆದ್ದರಿಂದ ಒಂದು ಸಂಚಾರಿ ಒಂದು ಆರೋಗ್ಯ ತಪಾಸಣೆ ಶಿಬಿರವನ್ನು ಮಾಡಿದ್ರೆ ಅವರು ಭಾನುವಾರ ಮತ್ತೊಂದು ದಿವಸ ರಜೆ ದಿನಗಳಲ್ಲಿ ಅವರು ತಪಾಸಣೆ ಮಾಡ್ಕೊಳ್ಳೋದಕ್ಕೆ ಅನುಕೂಲಕರವಾಗುತ್ತೆ ಅಂತೇಳಿ ಒಂದು ಯೋಜನೆಯನ್ನು, ಒಂದು ಮಹತ್ವಾಕಾಂಕ್ಷೆ ಯೋಜನೆಯನ್ನು ಜಾರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ತಂದಿದೆ. ಈ ಯೋಜನೆ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯೂ ಸಹ ಇದು ಯೋಜನೆ ಫಲಕಾರಿಯಾಗಬೇಕಂತೇಳಿ ರಾಜ್ಯ ಸರ್ಕಾರದ ಒಂದು ಯೋಜನೆ ಆಗಿರುತ್ತೆ. ಈಗೇನಾಗಿದೆ ಅಂತ ಹೇಳಿದ್ರೆ, ಇದನ್ನು ಖಾಸಗಿಯವರು ಗುತ್ತಿಗೆ ತಗೊಂಡಿದ್ದಾರೆ ಕಾಣುತ್ತೆ. ಗುತ್ತಿಗೆ ತಗೊಂಡು ಈಗೇನು ಮಾಡ್ತಾರೆ ಅಂದರೆ, ಕೆಲವು ಕಡೆ ಯೋಜನೆಗಳನ್ನು ರೂಪಿಸಿಕೊಂಡು ಕಾರ್ಯಾಗಾರವನ್ನು ಪ್ರಾರಂಭ ಮಾಡಿದ್ದಾರೆ. ಹೇಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವತ್ತು JP ನಗರದಲ್ಲಿ, ಸಾಗರ ತಾಲೂಕು, shivamogga ಜಿಲ್ಲೆ ಸಾಗರ ತಾಲೂಕಿನಲ್ಲಿ JP 2ನೇ ವಾರ್ಡ್ನಲ್ಲಿ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ. ಹೇಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಯಾರಿಗೂ ಮಾಹಿತಿ ಇಲ್ಲ. ಈ ಇದನ್ನು ಕಟ್ಟಡವನ್ನು ಇಲ್ಲಿ ತಪಾಸಣೆ ಮಾಡ್ತೀವಿ ಅನ್ನೋದಕ್ಕೆ ನಗರಸಭೆಯಿಂದ ಏನೋ ಪರವಾನಗಿ ತೊಗೊಂಡಿದ್ದಾರೆ. ಅದು ಬಿಟ್ಟರೆ ಯಾವುದೇ ಥರದಿಂದ ಯಾರೇ ಜನಗಳಿಗೆ ಮಾಹಿತಿ ಆಗಲಿ, ಶಾಸಕರ ಗಮನಕ್ಕಾಗಲಿ, ಯಾವುದೇ ಒಂದು ಪಾಂಪ್ಲೆಟ್ಸ್ ಆಗಲಿ, ಒಂದು ಬಂಟಿಂಗ್ಸ್ ಆಗಲಿ, ಯಾವುದೇ ಥರದ ಪ್ರಚಾರ ಇಲ್ಲದೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಈ ರೀತಿಯಾಗಿ ಇದನ್ನು ಆರೋಗ್ಯ ತಪಾಸಣೆ ಮಾಡ್ತೀವಿ ಅಂತೇಳಿ ವ್ಯಯ ಆಗ್ತಾ ಇದೆ ಸರ್ಕಾರದ ದುಡ್ಡು. ಆದರೆ ಯಾವುದೇ ಫಲಾನುಭವಿಗಳಿಗೆ ಸಿಗದೆ ತುಂಬ ಫಲಾನುಭವಿಗಳು ವಂಚಿತರಾಗ್ತಾ ಇದ್ದಾರೆ. ಇದನ್ನು ನಾವು ಕಡಾಖಂಡಿತವಾಗಿಯೂ ಖಂಡಿಸ್ತೇವೆ. ಆರೋಗ್ಯ ಸಚಿವರು ಕೂಡಲೇ ಇದನ್ನು ಗಮನಿಸಬೇಕು ಮತ್ತು ಕಾರ್ಮಿಕ ಸಚಿವರು ಸಹ ಗಮನಿಸಬೇಕು. ಇದು ರಾಜ್ಯಾದ್ಯಂತ ನಡೀತಕ್ಕಂಥ ಒಂದು ಹುನ್ನಾರ ಆಗಿದೆ. ಕಾಟಾಚಾರಕ್ಕೆ ಬಂದುಬಿಟ್ಟು ಇವರು ಎಲ್ಲ ಖರ್ಚು ವೆಚ್ಚಗಳನ್ನು ಹಾಕೋದ್ರ ಮೂಲಕ, ಸರ್ಕಾರ ದುಡ್ಡನ್ನು ಪೋಲ್ ಮಾಡೋದ್ರ ಮೂಲಕ ಯಾವುದೇ ಕಾರ್ಮಿಕರಿಗೆ ಈ ಒಂದು ಸೌಲಭ್ಯ ದೊರೀತಾ ಇಲ್ಲ. ಇವತ್ತು ಸಾಗರದ ಪಟ್ಟಣದಲ್ಲಿ.